ಪ್ರಧಾನಮಂತ್ರಿ Narendra modi ನಿನ್ನೆ ಮಾತನಾಡ್ತಾ ಹೇಳ್ತಾ ಇದ್ರು, ಭಯೋತ್ಪಾದಕರನ್ನು ನಾವು ಬಿಡಲ್ಲ, ಇದೇ ರೀತಿ ಮಾಡ್ತಾ ಹೋಗ್ತೀವಿ, ಮನೆಯೊಳಗೆ ಉಗ್ರರನ್ನ ಹುಡುಕಿ ಹುಡುಕಿ ಹೊಡಿತೀವಿ ಅನ್ನುವಂತಹ ಒಂದು ಹೇಳಿಕೆಯನ್ನು ನೀಡಿದರು ಪ್ರಧಾನಿ. ಇದಕ್ಕೆ ಮಾಜಿ ಸಂಸದೆ ಕಾಂಗ್ರೆಸ್ನ ಡಿಜಿಟಲ್ ವಿಭಾಗದಲ್ಲಿ ಕೆಲಸ ಮಾಡ್ತಿರುವಂತಹ Ramya ವ್ಯಂಗ್ಯವಾಡಿದ್ದಾರೆ. 2014ರಲ್ಲಿ ಚುನಾವಣೆಗೂ ಮುನ್ನ ಇದೇ ಮಾತನ್ನ ಹೇಳಿದ್ರಿ, ಬಳಿಕ ಪಾಕಿಸ್ತಾನಕ್ಕೆ ಹೋಗಿ nawaz sharief ಜೊತೆ ಬಿರಿಯಾನಿ ತಿಂದ್ರಿ ಅನ್ನುವಂಥ ಮಾತನ್ನ ಇಲ್ಲಿ Ramya ಹೇಳಿದ್ದಾರೆ. ನೋಟು ನಿಷೇಧದಿಂದ ಭಯೋತ್ಪಾದನೆಗೆ ಕಡಿವಾಣ ಅಂತ ಹೇಳಿದ್ರಿ, ಆದರೆ ಭಯೋತ್ಪಾದನೆ ಮಾತ್ರ ಕಮ್ಮಿ ಆಗಿಲ್ಲ. ಈಗ ಏರ್ ಸ್ಟ್ರೈಕ್ನಿಂದ ಉಗ್ರರು ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತೀರಿ, ಉಗ್ರರು ಸತ್ತಿದ್ದಾರೆ ಅಂತ ನಂಬಕ್ ನಮಗಾಗಲ್ಲ ಅನ್ನುವಂಥ ಮಾತನ್ನ Ramya ಹೇಳಿದ್ದಾರೆ ಟ್ವಿಟರ್ನಲ್ಲಿ. ರಮ್ಯಾಗೆ ಅನುಮಾನ ಅಂತೆ, ಏರ್ ಸ್ಟ್ರೈಕ್ನಿಂದ ಉಗ್ರರು ಸತ್ತಿಲ್ಲ ಅನ್ನುವಂಥದ್ದು ಅವರ ಅಭಿಪ್ರಾಯ, ಸತ್ತಿದ್ದಾರೆ ಅಂತ ನಂಬಕ್ಕೆ ಅವರಿಗೆ ಕಷ್ಟ ಆಗ್ತಿದೆ ಅನ್ನುವಂಥ ಮಾತನ್ನ Ramya ಅವರು ಹೇಳ್ಕೊಂಡಿದ್ದಾರೆ, ಟ್ವೀಟ್ ಮಾಡೋ ಮೂಲಕ ಹೇಳ್ಕೊಂಡಿದ್ದಾರೆ. ಪ್ರಧಾನಿ ನಿನ್ನೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಮಾತನಾಡ್ತಾ ಹೇಳಿದ್ರು, ಭಯೋತ್ಪಾದಕರನ್ನ ನಾವು ಇದೇ ರೀತಿ ನಮ್ಮ ಮೇಲೆ ದಾಳಿ ಮಾಡಿದವ್ರನ್ನ ಸುಮ್ಮನೆ ಆರಾಮಾಗಿರಕ್ಕೆ ಬಿಡಲ್ಲ, ಮೊದಲಿನ ಥರ ನಾವು ನಮ್ಮ ಮೇಲೆ ಏನಾದ್ರು ದಾಳಿ ಮಾಡಿದ್ರೆ ಮನೆಗೆ ನುಗ್ಗಿ ಹೊಡಿತೀವಿ ಅವರಿಗೆ ಅನ್ನುವಂಥ ಮಾತನ್ನ ಪ್ರಧಾನಿ ಮೋದಿ ಹೇಳಿದರು. ಅಂದರೆ ಈ ರೀತಿಯ ಏರ್ ಸ್ಟ್ರೈಕ್, surgical strike ಮುಂದುವರಿಯುತ್ತೆ ಭಾರತ ವಿರೋಧಿಗಳ ಮೇಲೆ ಅನ್ನುವಂಥ ಮಾತನ್ನ ಪ್ರಧಾನಿ ಮೋದಿ ಹೇಳಿದರು. ಅದಕ್ಕೆ Ramya ಈ ರೀತಿಯಾಗಿ ಟ್ವೀಟ್ ಮಾಡಿದ್ದಾರೆ. Ramya, ಏರ್ ಸ್ಟ್ರೈಕ್ನಿಂದ ಭಯೋತ್ಪಾದಕರು ಹತರಾಗಿದ್ದಾರೆ ಅಂತ ಹೇಳ್ತಾ ಇದ್ದೀರಿ, ನಮಗೆ ನಂಬಕ್ಕೆ ಸಾಧ್ಯ ಇಲ್ಲ ಇದು ಅನ್ನುವಂಥ ಮಾತನ್ನ Ramya ಹೇಳಿದ್ದಾರೆ.